ಹಲೋ,
ಎಲ್ಲ ಇದೆಯಾ ನೀನು?
ಹಲೋ,
ಎಲ್ಲಿದ್ಯಾ ಅಂದೆ?
ಅಣ್ಣ ಇಲ್ಲೇ ಇದ್ದೀನಿ ಅಣ್ಣ, ಮನೆ ಹತ್ರ.
ಯಾಕೆ ನಿಮ್ಮ ನಮ್ಮ ಹುಡುಗ ನಿನ್ನ ನನ್ನ ಮಗನೇ ಮೊಣಕಾಲು ಚಿಪ್ಪೊಡ್ಸ್ಬಿಡ್ತೀನಿ. ನೀನು ಯಾರ ಜೊತೆಗಾರ ಇರೋ, ಯಾರ ಜೊತೆ ಆಟ ಆಡ್ತಾ ಇದೀಯಾ? ನನ್ನ ಮಗನೇ ಹೆಂಗ್ ಹೊಡಿತ ನೀನು ಅವನಿಗೆ?
ಅಣ್ಣ ಹೊಡ್ದಿಲ್ಲ ಅಣ್ಣ.
ಅರ್ಧ ಗಂಟೆಲಿ ಇಲ್ಲಿ ಬರ್ಬೇಕು ನನ್ನ ಮಗನೇ.
ಅಣ್ಣ ನಾನು ಹೊಡ್ದಿಲ್ಲ ಅವ್ರಿಗೆ.
ನಿನ್ನ ಅಮ್ಮನ ಅರ್ಧ ಏಯ್ ನಿನ್ನ ಅಮ್ಮನ್ ಕೇಳು, ಎಲ್ಲ ಇಟ್ಕೊಳಕ್ ಹೋಗ್ಬೇಡ, ದುರಾಂಕಾರದ ಆಟಗಳು ಆಡಕ್ ಹೋಗ್ಬೇಡ, ಯಾರ್ದು ನಡೆಯೋದಿಲ್ಲ ಇಲ್ಲಿ.
ಹಾಂ ಅಣ್ಣ, ಹಾಂ ಅಣ್ಣ.
ಆಮೇಲೆ ನನ್ನ ಜೊತೆಗಿರೋ ಹುಡುಗನ ಮೇಲೆ ಕೈ ಇಟ್ಕೊಂಡ್ರೆ ನಿಮ್ಮ ಅಮ್ಮ ನಿನ್ಗೆ ಎಷ್ಟು ಧೈರ್ಯ ಇರ್ಬೇಕು ನಿನಗೆ?
ಇಲ್ಲ ಅಣ್ಣ, ನಾನು ಹೊಡ್ದಿಲ್ಲ, ಬಿಟ್ಟಿದ್ನ ಅಣ್ಣ.
ನಿಮ್ಮಮ್ಮ ಅವನು ಏಯ್ ನಿನ್ನ ಅಮ್ಮನ್ ಸರಿಯಾಗಿ ನಿನ್ನ ಅಮ್ಮ ಎಲ್ಲ ಇವಾಗ ಇರೋದೆಲ್ಲ ನೀನು ಎಲ್ಲ ಇದೆಯಾ ನೀನು?
ಅಣ್ಣ ಇಲ್ಲೇ ಇದ್ದೀನಿ ಅಣ್ಣ, ಕತ್ರಗುಪ್ಪೆಯಲ್ಲಿ.
ಬಾ ನಿನ್ನ ಅಮ್ಮನ ಮನೆ ಹತ್ರ ಬಾ ಇಲ್ಲಿ. ನಿನ್ನ ಅಮ್ಮನ್ನ
ಅಣ್ಣ ನಾನೇನು ಮಾಡಿಲ್ಲ ಅಣ್ಣ, ದುಡ್ಡು ಬಿಟ್ಟಿದ್ದು
ನಿಮ್ಮಮ್ಮ ನಿನ್ನ ಅಮ್ಮನ್ನ ನೀನು ಬಿತ್ತು, ಇನ್ನು ಕೇಸ್ಗಳು ಬಿತ್ತು, ವಧೆಗಳು ಬಿತ್ತು ನೋಡೋಣ.
ಅಣ್ಣ.
ನೀನು ಕೇಸ್ಗಳಕ್ಕ ತಪ್ಪಿಸ್ಕೊ, ನಿನ್ನ ಅಮ್ಮನ ಕಳ್ತನದ ಕೇಸ್ಗಳು ನೋಡೋಣ, ಯಾರ್ಯಾರು ಕಾಪಾಡ್ತಾರೆ ನೋಡ್ತೀನಿ ನಿನಗೆ.
ಅಣ್ಣ ನನಗೂ ನೋಡಿ ಅಣ್ಣ, ನನಗೂ ಮಕ್ಳು ಅವ್ರಣ್ಣ.
ನಿನ್ನ ಅಮ್ಮನ ಸೋಳೆ ಮಗನೇ, ನಿನ್ನ ಅಮ್ಮನ ಹೆಂಗೋ ಹೊಡಿತೀಯ ನೀನು ಅವನಿಗೆ?
ಅಣ್ಣ ಅವ್ರಿಗೆ ನಾನು ಹೊಡ್ದಿಲ್ಲ ಅಣ್ಣ ಅವ್ರಿಗೆ.
ಏಯ್ ಅವನ ಮನೆ ಗೊತ್ತಾ? ಒಂದು ಮನೆ ಗೊತ್ತಿದೆ, ಎಲ್ಲಿರ್ತಾನೆ ಅವನು? ಹಾಕೊಂಬಂದು ಆಯ್ತು, ನೀನು ಕಳ್ಸಿ, ಬುದ್ಧಿ ಕಳಿಸ್ತೀನಿ. ನಿನ್ನ ಅಮ್ಮನ ನಮ್ಮ ಹುಡುಗ ಅಂತ ಗೊತ್ತಿದ್ದು ಕೈ ಮಾಡ್ತೀನಿ ಅಂತ ದೊಡ್ಡ ಕಿಲಾಡಿಗಳ ನೀವು.
ಅಣ್ಣ ನಾವು ಹೊಡ್ದಿಲ್ಲ ಅಣ್ಣ ಅವ್ರಿಗೆ.
ನಿಮ್ಮಮ್ಮನ ಯಾವ ಹುಟ್ಟಿದ್ವಿ ರೌಡಿಗಳು ನೀವು? ನಿನ್ನ
ಅಣ್ಣ ನಾವು ಅಣ್ಣ ಬಡವ್ರಣ್ಣ, ನಾವು ಇನ್ನು ಅಂಥದ್ದೆಲ್ಲ ಮಾಡಕ್ಕೆ ಹೋಗಲ್ಲ.
ಯಾರು ಬಡವರು? ನಿನ್ನ ಅಮ್ಮನ ಬಡವ ಅಂದ್ರೆ ಬಡವಂತರ ಇರ್ಬೇಕು.
ಹಾಂ ಹ್ಞೂ ಅಣ್ಣ, ಅಣ್ಣ ನಾವು ಹೊಡ್ದಿಲ್ಲ ಅಣ್ಣ, ನಾವು ಕಸ ಎತ್ತೋರಣ್ಣ, ಆಯ್ತಣ್ಣ.
ನಿನ್ನ ಅಮ್ಮನ ಹೆಂಗ ಹೊಡಿತೀಯ ನೀನು? ಏಯ್ ಆಯ್ತು, ಏಯ್ ಅವ್ನು ಹಾಕೊಂಬಂದು ಇವ್ರಿಗೆ ಆಯ್ತು. ನಿನ್ನ ಅಮ್ಮನ ಹಿಡಿದು ಇಲ್ಲ, ನಾನು ಮಾಡ್ತೀನಿ ಬಿಟ್ಟು, ನಿನಗೆ ಕಳಿಸ್ತೀನಿ ಬಿಡು. ಇವ್ನ ಫೋಟೋ ಇದೆಯಾ? ಒಂದು ಫೋಟೋ ಹೇಳ್ತೀನಿ ನಾವು ನಮ್ಮ ಇವ್ನ ನಂಬರ್ ಇದು ಫೋಟೋ ಕಳಿಸ್ಕೊಡು. ಆಯ್ತು, ನಿನ್ನ ಅಮ್ಮ ನೋಡೋಣ, ನಿಂದೆ ಯಾವನ್ ಯಾವನ್ ಕಾಪಾಡ್ತಾನೆ ನೋಡ್ತೀನಿ ನೀನು. ನಮ್ಮ ಏಯ್ ಅವ್ನು ವೇಣು ಮಾಡಿದೆ.
Nimma Vaani, ಇದು ಕನ್ನಡಿಗನ ಧ್ವನಿ.